ಕೊಡ್ತಿದ್ದೆ ನಾನು. ನೀ ಇವತ್ತು ನನಗೆ ಏಕೋ ಚಂದ ಮಾತಾಡಿ ಅಂತ ನೀನು ಕಟ್ಟುದಿಲ್ಲ ನಾನು. ನಮಗೂ ಗೊತ್ತದೆಲ್ಲ, ನಮಗೂ ಗೊತ್ತದ ಹೆಂಗ್ ಕಟ್ಬೇಕು ಹೆಂಗ್ ಕಟ್ಬಾರ್ದು ಅನ್ನೋದು. ನಾನು ನೋಡಿನಿ ಭಾಳ ಜನ ಇದೆ ಒಂದೇ ಫೈನಾನ್ಸ್ ಇಲ್ಲ. ನಾ ರಗಡ್ ಮಾತಾಡಿ ಅಣ್ಣ ನೀ ಕೊಡಕ್ ಹೋಗ್ಬೇಡ ಅಣ್ಣ ಫೋನ್, ನಾ ಹೇಳ್ತೀನಿ ನಾ ಹೀಗೆ.
ಏ ಸುಮ್ಮ ನೀ ಏನು ಬ ಇದು ಮಾಡ್ತಿ ನೀನು ಡ್ಯೂಟಿ ಏನು ಬೆಳ್ದಾನ ಎತ್ತಾನ ಓದ ತಿರ್ಗಾಡೋದ ನೀನು ಬೆಳ್ತಾನ ಕೊಟ್ರ ರಾತ್ರಿ
ಹಾ ಮಾತಾಡ್ದು ಅವನ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದ್ರೆ ನಾ ಕೊಡ್ತಿದ್ದೆ ಇವತ್ತ.
ಏನಾತು?
ಬೆಳ್ದಾನ ಏ ಟೈಮ್ ಏಟಿರ್ತಾವ ಎತ್ಲಾಕ.
ನಾನು ಮಾಡ್ರಿ ಕೆಲಸ ಮಾಡ್ಬೇಕಲ್ರಿ.
ಹಾಂ, ಮತ್ತೆ
ಏನು ಟೈಮಿಂಗ್ ಈ ಸರ್ ನಾಳೆ ಲೋನ್ ತೊಗೊಳಾಗ ಇದು ಇದ ರೂಲ್ಸ್ ಮಾತಾಡ್ಬೇಕ್ರಿ.
ಅವ ಹೆಂಗ್ ಮಾತಾಡಣ, ಅವ್ನ್ ಮಾತಾಡಿಂದ ನನ್ನ ಮನಿಗ್ ಬರ್ಲಿ, ಅವ್ನ್ ರೊಕ್ಕ ಕಟ್ತೀನಿ ನಾನು.
ಹ್ಯಾಂಗ ಮಾತಾಡ್ಬೇಕು ಗೊತ್ತಾಗಿಲ್ಲ.
ಅವ ಹೆಂಗ್ ಮಾತಾಡ್ಯಾನ ಮಾತಾಡ್ಲಿ ಅವ ನನ್ ಜೊತೆ.
ಮತ್ತ ನೌಕರಿ ಮಾಡ್ತಾನ, ಏನು ಕತ್ತಿಗಿತ್ತು ಕಾಯ್ತಾನ.
ಅವ್ರಿಗೆ ಅಕ್ಕಂದಾರ ಇರುದಿಲ್ಲ.
ಸುಮ್ ಕುಂದರ್ದಡ, ಮಾತಾಡ್ಲಿ ಅವರು.
ಏ ಅತ್ ಮಾತಾಡ್ತಾನ, ತನ್ನ ಹೆಂಡ್ರಿಗೆ ಮಾತಾಡ್ಬೇಕು ಅದನ್ನ ಏ ಅಂತೇಳಿ. ಮತ್ತ ಅವ್ರ ಕಡೆ ಸುವರ್ಣ ಕಡೆ ಕಟ್ಸ್ಕೊಂಡಾರೇನ್ರಿ ನೀವು? ಏನ್ ಏ ಪೇ ಎದಕ್ ಮಾತಾಡ್ತೀನಿ? ಕಟ್ಟುದೇ ಇಲ್ಲ ಅಣ್ಣ, ಹಿಂಗ್ ಮಾತಾಡಕತ್ರ ನಾ ಕಟ್ಟುದೇ ಇಲ್ಲ, ಕಟ್ಟುದಿಲ್ಲ ಅಂತ ಹೇಳ್ಬಿಡಣ. ಕಟ್ಟುದಿಲ್ಲ ನಾನು.
ಹಲೋ ಸರ್,
ಯಾಕಡೆ ಬೇಕಾದಾಗ ಮಾತಾಡಿದ್ರೆ ನಾ ಕಟ್ಟುದಿಲ್ಲ.
ಮಾತಾಡ್ತಾರತ್ ನೋಡ್ರಿ,
ಏನ್ ಮಾತಾಡ್ತಾರ ಮಾತಾಡುದಿಲ್ಲ ನಾನು.
ಮಾತ್
ಏಕೋ ಚಂದ ಮಾತಾಡಿದ್ರೆ ಯಾರು ಮಾತಾಡ್ತಾರ? ಏಕೋ ಚಂದ ಮಾತಾಡಿದ್ರೆ ಯಾರು ಮಾತಾಡುದಿಲ್ಲ.
ಮಾತಾಡ್ತಾರತ್ ನೋಡ್ರಿ,
ರೊಕ್ಕಕ್ಕಿಂತ ಮನುಷ್ಯತ್ವ ಇರ್ತತಿ. ಯಾವ ಮಾತಾಡ್ಬೇಕಂತ ಕಿಮ್ಮತ್ ಇಟ್ಕೋಬೇಕು ಒಂದ್ ಸ್ವಲ್ಪ. ಕೊಡುದು ಏನ್ ಮಾತಾಡ್ಬೇಕು ನಿಮ್ ಜೋಡಿ?
ಮಾತಾಡ್ತಾರತ್ ನೋಡ್ರಿ.
ಏ ನೀ ಏನ್ ಮಾತಾಡ್ತಿ? ನೀ ನಾ ಕಟ್ಟುದೇ ಇಲ್ಲ ನೋಡಿ, ಏನ್ ಮಾಡ್ತಿ?
ಮಾತಾಡೋ ಸ್ಟೈಲ್ ನೋಡು ಒಂದು.
ಏನು ಏನು ಏನತ್ ಮಾತಾಡ್ತೀನು? ಏನ್ ಹೇಳಿರಿಲ್ಲ, ನೀ ಏನ್ ಮಾತಾಡತ್ತಿ ಈಗ? ಕಟ್ಟುದಿಲ್ಲ, ಇನ್ ಮುಂದ್ ಕಟ್ಟುದಿಲ್ಲ ನೋಡು.
ಆಯ್ತು ರೀ, ನೋಡ್ರಿ.
ಹಾ ಹೋಗೋಣ.
ಇಟ್ಟು ಹೇಳಿದ್ರಪ್ಪ ಅಂದ್ರೆ ಅಲ್ಲಿ ನಮಗೆ ಕಿರಿಕಿರಿ ಮಾಡ್ತಾರೆ. ನಾವು ಕೆಲಸ ನಾವು ದುಡಿಯಾಕ ಬಂದವ್ರದೇವಿ ಇಲ್ಲಿ.
ಹಾ ಆಯ್ತು ಹೋಗೋಣ ನೀವು. ಮ ನಾನು ನಿನ್ಗೇನು ಅಂದಿಲ್ಲ ಅಣ್ಣ.
ಹೇಳ್ಯಾರಲ್ಲ ಅವರು.
ಅವ ಹೆಂಗ್ ಮಾತಾಡನಲ್ಲ, ಇನ್ ಮುಂದ್ ಕಟ್ಸ್ಕೊಳಕ್ ಬರ್ಲಿ ಅವ ನನ್ನ ಕೈಲಿ.
ಆಯ್ತು ತೋರಿ.
ಹ್ಮ್ ಮಾಡ್ತಿದ್ದೆ ನಾನು. ನೀ ಇವತ್ತು ನನಗೆ ಏಕೋ ಚಂದ ಮಾತಾಡಿ ಅಂತ ನೀನು ಕಟ್ಟುದಿಲ್ಲ ನಾನು. ನಮಗೂ ಗೊತ್ತದೆಲ್ಲ, ನಮಗೂ ಗೊತ್ತದ ಹೆಂಗ್ ಕಟ್ಬೇಕು ಹೆಂಗ್ ಕಟ್ಬಾರ್ದು ಅನ್ನೋದು. ನಾನು ನೋಡಿನಿ ಭಾಳ ಜನ ಇದೆ ಒಂದೇ ಫೈನಾನ್ಸ್ ಇಲ್ಲ. ನಾ ರಗಡ್ ಮಾತಾಡಿ ಅಣ್ಣ ನೀ ಕೊಡಕ್ ಹೋಗ್ಬೇಡ ಅಣ್ಣ ಫೋನ್, ನಾ ಹೇಳ್ತೀನಿ ನಾ ಹೀಗೆ.
ಏ ಸುಮ್ಮ ನೀ ಏನು ಬ ಇದು ಮಾಡ್ತಿ ನೀನು ಡ್ಯೂಟಿ ಏನು ಬೆಳ್ದಾನ ಎತ್ತಾನ ಓದ ತಿರ್ಗಾಡೋದ ನೀನು ಬೆಳ್ತಾನ ಕೊಟ್ರ ರಾತ್ರಿ
ಹಾ ಮಾತಾಡ್ದು ಅವನ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದ್ರೆ ನಾ ಕೊಡ್ತಿದ್ದೆ ಇವತ್ತ.
ಏನಾತು?
ಬೆಳ್ದಾನ ಏ ಟೈಮ್ ಏಟಿರ್ತಾವ ಎತ್ಲಾಕ.
ನಾನು ಮಾಡ್ರಿ ಕೆಲಸ ಮಾಡ್ಬೇಕಲ್ರಿ.
ಹಾಂ, ಮತ್ತೆ
ಏನು ಟೈಮಿಂಗ್ ಈ ಸರ್ ನಾಳೆ ಲೋನ್ ತೊಗೊಳಾಗ ಇದು ಇದ ರೂಲ್ಸ್ ಮಾತಾಡ್ಬೇಕ್ರಿ.
ಅವ ಹೆಂಗ್ ಮಾತಾಡಣ, ಅವ್ನ್ ಮಾತಾಡಿಂದ ನನ್ನ ಮನಿಗ್ ಬರ್ಲಿ, ಅವ್ನ್ ರೊಕ್ಕ ಕಟ್ತೀನಿ ನಾನು.
ಹ್ಯಾಂಗ ಮಾತಾಡ್ಬೇಕು ಗೊತ್ತಾಗಿಲ್ಲ.
ಅವ ಹೆಂಗ್ ಮಾತಾಡ್ಯಾನ ಮಾತಾಡ್ಲಿ ಅವ ನನ್ ಜೊತೆ.
ಮತ್ತ ನೌಕರಿ ಮಾಡ್ತಾನ, ಏನು ಕತ್ತಿಗಿತ್ತು ಕಾಯ್ತಾನ.
ಅವ್ರಿಗೆ ಅಕ್ಕಂದಾರ ಇರುದಿಲ್ಲ.
ಸುಮ್ ಕುಂದರ್ದಡ, ಮಾತಾಡ್ಲಿ ಅವರು.
ಏ ಅತ್ ಮಾತಾಡ್ತಾನ, ತನ್ನ ಹೆಂಡ್ರಿಗೆ ಮಾತಾಡ್ಬೇಕು ಅದನ್ನ ಏ ಅಂತೇಳಿ. ಮತ್ತ ಅವ್ರ ಕಡೆ ಸುವರ್ಣ ಕಡೆ ಕಟ್ಸ್ಕೊಂಡಾರೇನ್ರಿ ನೀವು? ಏನ್ ಏ ಪೇ ಎದಕ್ ಮಾತಾಡ್ತೀನಿ? ಕಟ್ಟುದೇ ಇಲ್ಲ ಅಣ್ಣ, ಹಿಂಗ್ ಮಾತಾಡಕತ್ರ ನಾ ಕಟ್ಟುದೇ ಇಲ್ಲ.
ಕಟ್ಟುದಿಲ್ಲ ಅಂತ ಹೇಳ್ಬಿಡೋಣ, ಕಟ್ಟುದಿಲ್ಲ ನಾನು.
ಹಲೋ ಸರ್,
ಯಾಕಡೆ ಬೇಕಾದಾಗ ಮಾತಾಡಿದ್ರೆ ನಾ ಕಟ್ಟುದಿಲ್ಲ.
ಮಾತಾಡ್ತಾರತ್ ನೋಡ್ರಿ,
ಏನ್ ಮಾತಾಡ್ತಾರ?
ಮಾತ್
ಮಾತಾಡುದಿಲ್ಲ ನಾನು. ಏಕೋ ಚಂದ ಮಾತಾಡಿದ್ರೆ ಯಾರು ಮಾತಾಡ್ತಾರ? ಏಕೋ ಚಂದ ಮಾತಾಡಿದ್ರೆ ಯಾರು ಮಾತಾಡುದಿಲ್ಲ.
ಮಾತಾಡ್ತಾರತ್ ನೋಡ್ರಿ,
ರೊಕ್ಕಕ್ಕಿಂತ ಮನುಷ್ಯತ್ವ ಇರ್ತೈತಿ. ಯಾವ ಮಾತಾಡ್ಬೇಕಂತ ಕಿಮ್ಮತ್ ಇಟ್ಕೋಬೇಕು ಒಂದ್ ಸ್ವಲ್ಪ. ಕೊಡುದು ಏನ್ ಮಾತಾಡ್ಬೇಕು ನಿಮ್ ಜೋಡಿ?
ಮಾತಾಡೋದ್ ನೋಡ್ರಿ.
ಏ ನೀ ಏನ್ ಮಾತಾಡ್ತಿ? ನೀ ನಾ ಕಟ್ಟುದೇ ಇಲ್ಲ ನೋಡಿ, ಏನ್ ಮಾಡ್ತಿ?
ಮಾತಾಡೋ ಸ್ಟೈಲ್ ನೋಡು ಅವಂದು.
ಏನು ಏನು ಏನತ್ ಮಾತಾಡ್ತೀನು? ಏನ್ ಹೇಳಿರಿಲ್ಲ? ನೀ ಏನ್ ಮಾತಾಡತ್ತಿ ಈಗ? ಕಟ್ಟುದಿಲ್ಲ, ಇನ್ ಮುಂದ್ ಕಟ್ಟುದಿಲ್ಲ ನೋಡು.
ಆಯ್ತು ರೀ, ನೋಡ್ರಿ.
ಹಾ ಹೋಗೋಣ.
ಇಟ್ಟು ಹೇಳಿದ್ರಪ್ಪ ಅಂದ್ರೆ ಅಲ್ಲಿ ನಮಗೆ ಕಿರಿಕಿರಿ ಮಾಡ್ತಾರೆ. ನಾವು ಕೆಲಸ, ನಾವು ದುಡಿಯಾಕ ಬಂದವ್ರದೇವಿ ಇಲ್ಲಿ.
ಹಾ ಆಯ್ತು ಹೋಗೋಣ ನೀ. ಮ ನಾನು ನಿನ್ಗೆ ಏನು ಅಂದಿಲ್ಲ ಅಣ್ಣ.
ಹಾಂ, ಹೇಳ್ಯಾರಲ್ಲ ಅವರು.
ಅವ ಹೆಂಗ್ ಮಾತಾಡೋನಲ್ಲ, ಇನ್ ಮುಂದ್ ಕಟ್ಸ್ಕೊಳಕ್ ಬರ್ಲಿ ಅವ ನನ್ನ ಕೈಲಿ.
ಆಯ್ತು ತಗೋರಿ.
ಹಾ.